ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮಾರನಾಳ ತಂಡದ ಬಿಜೆಪಿ ಅಭ್ಯರ್ಥಿ ನರಸಿಂಹ ನಾಯ್ಕ ರಾಜುಗೌಡ ಪರವಾಗಿ ಬಸವ ಕಲ್ಯಾಣ ಲಿಂಗಾಯತ ಸಮುದಾಯದ ಶಾಸಕ ಶರಣು ಸೆಲಗರ್ ಅವರ ತಮ್ಮ ಬಿ ರೇಣುಕಾಚಾರ್ಯ ಸುರಪುರ ಉಪಚುನಾವಣೆಯ ಬಿಜೆಪಿ ಅಭ್ಯರ್ಥಿ ಪರವಾಗಿ ಮತಯಾಚನೆ ಪ್ರತಿಯೊಂದು ಮನೆ ಮನೆಗೆ ತೆರಳಿ ಬಿಜೆಪಿ ಅಭ್ಯರ್ಥಿ ಗೆಲ್ಲಿಸಿಕೊಡಿ ಅಭಿವೃದ್ಧಿ ಪರ ಮತಯಾಚಿಸಿ ನಿಮ್ಮ ಮಗ ರಾಜುಗೌಡರನ್ನ ಈ ಬಾರಿ ಬಹುಮತದಿಂದ ಗೆಲ್ಲಿಸೋದ್ರ ಜೊತೆಗೆ ನಿಷ್ಠಾವಂತ ಶಾಸಕ ರೈತರ ಪರ ಹಾಗಲಿರಲು ಶ್ರಮಿಸುವ ಶಾಸಕ ನಿಮ್ಮ ರಾಜುಗೌಡರಾಗಿದ್ದು ಅವರನ್ನ ಗೆಲ್ಲಿಸುವುದು ನಮ್ಮೆಲ್ಲ ಕರ್ತವ್ಯ ಹಾಗಾಗಿ ತಾವು ಕೂಡ ಮತ ನೀಡಿ ಅವರನ್ನ ಬಹುಮತದಿಂದ ಗೆಲ್ಲಿಸಬೇಕು ಅದರ ಜೊತೆಯಲ್ಲಿ ಲೋಕಸಭೆ ರಾಯಚೂರು ಅಮರೇಶ್ ನಾಯ್ಕ ಅವರು ಬಿಜೆಪಿ ಪರವಾಗಿ ಕಣಕ್ಕಿಳಿಯುತ್ತಿದ್ದಾರೆ ಇವರಿಬ್ಬರನ್ನ ಗೆಲ್ಲಿಸುವುದರ ಜೊತೆಗೆ ಮೂರನೇ ಬಾರಿ ನರೇಂದ್ರ ಮೋದಿ ಅವರನ್ನ ಗೆಲ್ಲುವುದು ನಮ್ಮೆಲ್ಲರ ಕರ್ತವ್ಯ ಅಂತ ಜನರ ಮುಟ್ಟುವ ಮಾತುಗಳನ್ನ ಆಡುತ್ತಾ ಬಿಜೆಪಿ ಪರವಾಗಿ ಹಗಲಿರಲು ಶ್ರಮಿಸ್ತೀನಿ ಅಂತ ರೇಣುಕಾಚಾರ್ಯರು ಹೇಳಿದ್ದಾರೆ ಮತ್ತು ದಕ್ಷಿಣ ಬಿಜೆಪಿ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನೂ ಹೌದು ನಾನು ರಾಜೀವ್ ಗೌಡ್ರ ನಾಮಿನೇಷನ್ ದಿನದಿಂದ ಇಲ್ಲಿವರೆಗೆ ಎಲ್ಲ ಹಳ್ಳಿ ಹಳ್ಳಿಗಳಿಗೆ ತೆರಳಿ ಮತಯಾಚನೆ ಮಾಡ್ತಾ ಇದ್ದೀನಿ ಹಿರಿಯರ ಕಾಲಿಗೆ ನಮಸ್ಕರಿಸಿ ಮತಯಾಚನೆ ಮಾಡ್ತಾ ಇದ್ದೀನಿ ಮತ ಭಿಕ್ಷೆ ಬಿಡ್ತಾ ಇದ್ದೀನಿ ಇಲ್ಲಿವರೆಗೆ ನನಗೆ ತಿಳಿದಿರುವ ಪ್ರಕಾರ ಏನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುನಾವಣೆ ಆಯಿತು ಅಲ್ಲಿ ಒಂದು ಯಾವುದೋ ಒಂದು ಕೆಲವು ಪಟ್ಟಿ ಅಂಶಗಳ ಆಧಾರದ ಮೇಲೆ ರಾಜುಗೌಡರಿಗೆ ಸೋಲಾಯಿತು ಈಗ ಅದೇ ಹಳ್ಳಿಗಳಲ್ಲಿ ನಾನು ತೆಳಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ತಮ್ಮ ಅಳಲನ್ನು ನನ್ನ ಎದುರುಗಡೆ ತೋಡ್ಕೊಳ್ತಾ ಇದ್ದಾರ ನಾವು ಆ ಪುಣ್ಯಾತ್ಮನನ್ನು ಸೋಲಿಸಬಾರ್ದಿತ್ತು ಇವಾಗ ಈ ಉಪಚುನಾವಣೆ ಏನು ಬಂದೊದಗಿದೆ ಉಪ ಚುನಾವಣೆ ಯಾರೂ ಬಯಸಿರ್ತಕ್ಕಂಥ ಚುನಾವಣೆ ಅಲ್ಲ ಅದು ಆಕಸ್ಮಿಕವಾಗಿ ಚುನಾವಣೆ ಬಂದೊದಗಿದೆ ಈಗ ರಾಜುಗೌಡ್ರನ್ನು ಭಾರತೀಯ ಜನತಾ ಪಕ್ಷ ಹುರಿಯಾಳಾಗಿ ಕಣಕ್ಕಿಳಿಸಿದೆ ಮತ್ತೊಮ್ಮೆ ರಾಜುಗೌಡ್ರ ಬಗ್ಗೆ ಅತೀವ ಬೆಂಬಲ ಪ್ರೀತಿ ವಿಶ್ವಾಸ ಎಲ್ಲ ಗ್ರಾಮಗಳಲ್ಲಿ ಎಲ್ಲಾ ಸಿಟಿಗಳಲ್ಲಿ ಎಲ್ಲಾ ತಾಂಡಗಳಲ್ಲಿ ಕೂಡ ಕಂಡು ಬರ್ತಾ ಇದೆ ಅವರೆಲ್ಲ ನಾವು ರಾಜುಗೌಡ್ರ ಮೊದಲು ಶಾಸಕರು ಇರ್ತಕ್ಕಂತ ಸಂದರ್ಭದಲ್ಲಿ ನಮ್ಗೆ ನೀರಿನ ತೊಂದರೆ ಇರ್ತಾ ಇರಲಿಲ್ಲ ಎರಡು ಪೀಕ್ ಬೆಳೆಗಳನ್ನ ಬೆಳಿತಾ ಇದ್ದೀವಿ ಸಾಕಷ್ಟು ಒಳ್ಳೆ ಕೆಲಸಗಳು ಕೂಡ ಮಾಡಿದ್ದಾರೆ ಡಾಂಬರೀಕರಣ ರಸ್ತೆಗಳು ಓಣಿಗಳಲ್ಲಿ ಸಿ ಸಿ ರಸ್ತೆಗಳು ಸಮುದಾಯ ಭವನಗಳು ಶಾಲಾ ಕಟ್ಟಡಗಳು ಎಲ್ಲ ಕೆಲಸಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಮಾಡಿ ಮತ್ತು ಜೆ ಜೆ ಎಮ್ ಸ್ಕೀಮ್ನಲ್ಲಿ ಎಲ್ಲ ಓಣಿಗಳಿಗೆ ನೀರು ಹರಿಸ್ತಕ್ಕಂಥ ನಲ್ಲಿ ನೀರು ಹರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಹೊಗಳ್ತಾ ಇದ್ದಾರ ತೆಗಳ್ತಾ ಇದ್ದಾರ ಅಂತಕ್ಕಂಥ ವಿಷಯ ಚರ್ಚೆ ಆದಾಗ ಎಲ್ಲರೂ ರಾಜೀವ್ ಗೌಡ್ರನ್ನ ಹೊಗಳ್ತಾ ಇದ್ದಾರ ಕಾಂಗ್ರೆಸ್ ಪಕ್ಷವನ್ನು ತೆಗಳ್ತಾ ಇದ್ದಾರ ಬೈತಾ ಇದ್ದಾರ ನಾವು ಯಾಕಾದರೂ ರಾಜುಗೌಡನ ಸೋಲ್ತೀವಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹೇಳಿ ಕ್ರಾಸ್ ಮಾಡ್ಕೊಳ್ತಾ ಇದ್ದಾರ ತಮ್ಮಲ್ಲಿ ಕಣ್ಣೀರನ್ನು ಕೆಲವರು ಕೂಡ ಹಾಕಿದ್ದುಂಟು ಅವರೆಲ್ಲರೂ ಹೇಳ್ತಾ ಇದ್ದಾರ ಈ ಚುನಾವಣೆಯಲ್ಲಿ ನಾವು ಹೈಯೆಸ್ಟ್ ಮತಗಳನ್ನು ರಾಜುಗೌಡರಿಗೆ ಕೊಟ್ಟು ಗೆಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ ಮತ್ತು ಹಿಂದುತ್ವದ ವಿಚಾರವನ್ನು ಭಾಳಷ್ಟು ಜನರು ಎದುರು ಸ್ಪಷ್ಟೀಕರಣ ಕೊಟ್ಟರ ಅವರು ಕೂಡ ಎಲ್ಲ ಹಳ್ಳಿಗಳಲ್ಲಿ ಸೋಷಿಯಲ್ ಮೀಡಿಯಾ ಭಾಳಷ್ಟು ತೀವ್ರಗತಿಯಲ್ಲಿದೆ ಎಲ್ಲ ಮಕ್ಕಳು ಹಿರಿಯರು ಎಲ್ಲರೂ ಸೋಷಿಯಲ್ ಮೀಡಿಯಾ ವಿಡಿಯೋಗಳನ್ನು ಮೊಬೈಲ್ನಲ್ಲಿ ಸ್ಮಾರ್ಟ್ಫೋನ್ಗಳಲ್ಲಿ ನೋಡಿರುವ ನೋಡುವಂಥದ್ದು ಸಹಜ ಸರ್ವಸಾಮಾನ್ಯ ಆ ವಿಡಿಯೋಗಳನ್ನು ನೋಡಿ ಸ್ವತಃ ನನ್ನ ಕೆಲವರು ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರ ಸಹೋ ಸಹೋದರರು ಡಿ ಕೆ ಸುರೇಶ್ ಲೋಕಸಭೆ ಚುನಾವಣೆ ಅಭ್ಯರ್ಥಿ ಅವರ ಒಂದು ಪ್ರಚಾರ ವಾಹನದ ಅವರ ಹಿಂಬಾಲಕ ಅವರ ಅಭಿಮಾನಿ ಏನ್ ಹೇಳ್ತಾ ಇದ್ದಾನೆ ಪಾಕಿಸ್ತಾನ್ ಜಿಂದಾಬಾದ್ ಪಾಕಿಸ್ತಾನ್ ಜಿಂದಾಬಾದ್ ಈ ವಿಷಯವನ್ನು ಬಹಳಷ್ಟು ಸುರ್ಪುರ್ ಮತಕ್ಷೇತ್ರದಲ್ಲಿ ಎಲ್ಲರೂ ಖಂಡನೆ ಮಾಡ್ತಾ ಇದ್ದಾರ ಎಲ್ಲರೂ ವಿರೋಧ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಅದನ್ನು ಖಂಡನೆ ಮಾಡ್ತಾ ಇದ್ದಾರಾ ಅದಕ್ಕಿಂತ ಮುಂಚೆ ನೀವೆಲ್ಲರೂ ನೋಡಿರ್ಬೋದು ವಿಧಾನಸೌಧದಲ್ಲಿ ಏನು ಅಧಿವೇಶನ ಇದೆ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ನಾವು ದೇಗುಲ ದೇವರ ಮನೆ ಅಂತಂತೀವಿ ಅಂತಲ್ಲಿಯೂ ಕೂಡ ಪಾಕಿಸ್ತಾನ ಜಿಂದಾಬಾದ್ ಬದಂತಕ್ಕಂಥ ಮಾತನ್ನು ನಾವು ಕೇಳಿದ್ದೀವಿ ನಾವೆಲ್ಲರೂ ವಿಚಾರ ಮಾಡಬೇಕು ಈ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಪ್ರಜ್ಞಾವಂತರು ನಾವು ನೀವೆಲ್ಲರೂ ಓದ್ಬಾರ್ದು ಕಲ್ತವರು ವಿದ್ಯಾವಂತರು ವಿಚಾರ ಮಾಡಬೇಕು ನಾವೆಲ್ಲರೂ ಏನು ಈ ಮಟ್ಟದಲ್ಲಿ ಈ ಹಿಂದೆ ನೋಡಿರ್ತಕ್ಕಂಥ ವಿಷಯ ನೀವೆಲ್ಲರೂ ವಿಚಾರ ಮಾಡ್ರಿ ಹಿಂದೆ ನಾವು ಬ್ರಿಟಿಷರ ಗುಲಾಮಗಿರಿಯಲ್ಲಿ ಇದ್ದೀವಿ ಬ್ರಿಟಿಷರು ನಮ್ಮನ್ನು ಆಳ್ತಾ ಇದ್ರು ಅದರಿಂದ ಮಹಾತ್ಮ ಗಾಂಧೀಜಿ ಅಂತ ಮಹಾನ್ ನಾಯಕರು ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯ ಕೊಡಿಸಿದ್ರು ಇವಾಗ ನಮಗೆ ಭಯ ಕಾಡ್ತಾ ಇದೆ ನಮಗೆ ಹಿಂದೂಗಳಿಗೆ ಭಯ ಕಾಡ್ತಾ ಇದೆ ಹಿಂದೂಸ್ಥಾನದಲ್ಲಿ ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ನಾವು ಮತ್ತೆ ಎಲ್ಲಿ ಒಂದು ಅಲ್ಪಸಂಖ್ಯಾತರ ಪಾಕಿಸ್ತಾನಿಗಳ ಅಫ್ಘಾನಿಸ್ತಾನಿಗಳ ಅಲ್ಪಸಂಖ್ಯಾತರ ಏನು ಗುಲಾಮಗಿರಿಯಲ್ಲಿ ಗಿರಿಯಲ್ಲಿ ಜೀವನ ಬರ್ತಾ ಬರುತ್ತೇನೋ ಅಂತಕ್ಕಂಥ ಭಯ ಕಾಡ್ತಾ ಇದೆ ನಮ್ಮ ಮಕ್ಕಳ ಮರಿಮೊಮ್ಮಕ್ಕಳ ಭವಿಷ್ಯಕ್ಕಾಗಿ ಹಿಂದುತ್ವದ ಉಳಿವಿಗಾಗಿ ಹಿಂದುತ್ವದ ಗಟ್ಟಿ ನೆಲೆ ಸ್ಥಾಪನೆಗಾಗಿ ನಾವು ಮತ್ತೊಮ್ಮೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರಿಗೆ ಪ್ರಧಾನಮಂತ್ರಿ ಮಾಡೋದ್ರ ಮುಖಾಂತರ ರಾಜೀವ್ ಗೌಡರಿಗೆ ಶಾಸಕರ ಶಾಸಕರನ್ನಾಗಿ ಮಾಡಿ ಮತ್ತೆ ಎಲ್ಲ ಹಳ್ಳಿಗಳಲ್ಲಿ ಇಡೀ ಸುರ್ಪುರ್ ಕ್ಷೇತ್ರದಲ್ಲಿ ಎರಡು ಪೀಕ್ ಬೆಳೆಗಳನ್ನು ಬೆಳೆದು ನಾವು ಎಲ್ಲರೂ ಸುಖ ಜೀವನ ಸಾಗಿಸತಕ್ಕಂಥ ನಿಟ್ಟಿನಲ್ಲಿ ಸಾಗಬೇಕು ಅಂತಕ್ಕಂಥ ವಿಚಾರ ಎಲ್ಲ ಜನರು ಮಾಡ್ತಾ ಇದ್ದಾರೆ ನಾನು ನನ್ನ ವೈಯಕ್ತಿಕವಾಗಿ ಒಂದು ಮಾತನ್ನು ಕೇಳಲಿಕ್ಕೆ ಇಷ್ಟಪಡ್ತೇನೆ ಇವಾಗ ಕಾಂಗ್ರೆಸ್ ಸರ್ಕಾರ ಬಂದು ಸರಿಸುಮಾರಾಗಿ ಒಂದು ವರ್ಷ ಗತಿಸ್ಲಿಕ್ಕೆ ಬರ್ತಾ ಇದೆ ಯಾವೊಂದು ಹಳ್ಳಿಯಲ್ಲಿ ಯಾವ ಒಂದು ತಾಲೂಕಿನಲ್ಲಿ ಯಾವೊಂದು ಹೋಬಳಿಯಲ್ಲಿ ಯಾವೊಂದು ಸುರುಪುರ್ನ ಯಾವುದೇ ಹಳ್ಳಿಗಳಲ್ಲಿ ತಗೊಳ್ರಿ ಯಾವುದೇ ಒಂದು ಕಾಮಗಾರಿ ನಡೀತಾ ಇಲ್ಲ ಯಾವುದೇ ಒಂದು ಅಭಿವೃದ್ಧಿ ಯೋಜನೆ ಇಲ್ಲ ಇದು ಎಲ್ಲರಿಗೆ ತಿಳಿದಿರ್ತಕ್ಕಂಥ ವಿಷಯ ಅವರು ಚುನಾವಣೆನೆ ಆರಿಸ ಬಂದಿದ್ದು ಒಂದು ಕೊಟ್ಟಿ ಭರವಸೆ ಕೊಟ್ಟು ಕೊಟ್ಟಿ ಭರವಸೆ ಕೊಟ್ಟು ಚುನಾವಣೆ ಮೋಸ ಮಾಡಿ ಆಸ ಬಂದಿ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿದಾರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿದ ಮೇಲೆ ಎಲ್ಲ ಖಜಾನೆ ಪೋಲ್ ಆಗ್ಯದ ಖಜಾನೆಯಲ್ಲಿ ಇರ್ತಕ್ಕಂತ ನಾವು ನೀವೆಲ್ಲರೂ ಟ್ಯಾಕ್ಸ್ ಕಟ್ಟಿರ್ತಕ್ಕಂಥ ಹಣವನ್ನ ಲೂಟಿ ಮಾಡಿ ಮತ್ತು ತಮ್ಗೆ ಕೊಟ್ಟಿರ್ತಕ್ಕಂಥ ಪೊಳ್ಳು ಭರೋಸೆ ಸುಳ್ಳು ಭರವಸೆ ಈಡೇರಿಸಲಿಕ್ಕೆ ಲೂಟಿ ಹೊಡಿರ್ತಕ್ಕಂಥದ್ದು ಎಲ್ಲರಿಗೂ ಮನ್ಗಾಣ್ಯಾರ ಎಲ್ಲ ಜನರಿಗೆ ಇವಾಗ ಜಾಗ್ರ ಆಗ್ಯಾರ ನಾವೇನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ತಂದಿವು ನಾವು ತಪ್ಪು ಮಾಡಿ ತಪ್ಪಿನ ಅರಿವು ಎಲ್ಲ ಜನರಿಗಾಗಿದೆ ಉದಾಹರಣೆಗಾಗಿ ಒಂದು ಮಾತು ಹೇಳ್ತೀನಿ ಲೋಕಸಭೆಯ ಚುನಾವಣೆ ನಂತರ ರಿಸಲ್ಟ್ ಬಂದ ಮೇಲೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದು ನೂರಕ್ಕೆ ನೂರರಷ್ಟು ಪ್ರತಿಶತ ಸತ್ಯ ಅದರ ಜೊತೆಗೆ ಏನು ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲಿ ಏನು ಬದಲಾವಣೆ ಆಯಿತು ಏನು ಏಕನಾಥ್ ಶಿಂದೆ ಅವರು ಯಾವ ರೀತಿಯಾಗಿ ಒಂದು ಮುಖ್ಯಮಂತ್ರಿಯಾಗಿ ಹೊರಹೊಮ್ಮರು ಅದೇ ತೆರನಾದಂಥ ಒಂದು ವಿಶೇಷ ಬೆಳವಣಿಗೆ ಲೋಕಸಭೆ ಚುನಾವಣೆ ನಂತರ ಕರ್ನಾಟಕ ರಾಜ್ಯದಲ್ಲಿ ಆಗುವುದಿದೆ ಸಂಭವಿಸುವುದಿದೆ ಅಂತಕ್ಕಂಥ ಮಾತನ್ನ ತಮ್ಮ ಅಹವಘಾನೆಗೆ ತರಲು ನಾನು ಬಯಸುತ್ತೇನೆ ಕಾರಣಾಂತರ ಕಾರಣಾಂತರ ಒಂದು ವೇಳೆ ನಾವು ರಾಜುಗೌಡರನ್ನ ಶಾಸಕರನ್ನಾಗಿ ಮಾಡಿದ್ದಲ್ಲಿ ಮುಂದೆ ಬರ್ತಕ್ಕಂಥ ಒಂದು ಮಹಾರಾಷ್ಟ್ರ ಮಾದರಿಯ ಬದಲಾವಣೆ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ನಂತರ ಜರುಗಿದ್ದಲ್ಲಿ ನಮ್ಮ ಯಡಿಯೂರಪ್ಪ ಹಿರಿಯ ಮುತ್ಸದಿ ಯಡಿಯೂರಪ್ಪನವರ ಸುಪುತ್ರನಾಗಿರ್ತಕ್ಕಂಥ ವಿಜೇಂದ್ರ ಅಣ್ಣಾಜಿ ಅವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಚುಕ್ಕಾಣಿ ಹಿಡಿತಾರ ನಿಮ್ಮ ಸುರುಪೂರಿನ ರಾಜೀಗೌಡರು ಉಪಮುಖ್ಯಮಂತ್ರಿಯಾಗಿ ಚುಕ್ಕಾಣಿ ಹಿಡಿತಾರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಒಂದು ವೇಳೆ ಅವರು ಉಪಮುಖ್ಯಮಂತ್ರಿ ಆದರೆ ರಾಜುಗೌಡವ್ರ ಉಪಮುಖ್ಯಮಂತ್ರಿ ವಿಜೇಂದ್ರಣ್ಣ ಮುಖ್ಯಮಂತ್ರಿ ಆದ ಮೇಲೆ ನಿಮ್ಮ ಸುರ್ಪುರ್ ಮತಕ್ಷೇತ್ರ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಮಾದರಿ ಮತಕ್ಷೇತ್ರ ಮಾರ್ಪಾಟಾಗ್ತದ ಅದಕ್ಕಾಗಿ ನೀವೆಲ್ಲರೂ ಭವ್ಯವಾದ ಲೀಡನ್ನು ರಾಜುಗೌಡರಿಗೆ ಕೊಟ್ಟು ಗೆಲ್ಲಿಸಬೇಕು ಅಂತಕ್ಕಂಥ ನಿವೇದನೆ ಮಾಡುವುದರ ಜೊತೆಗೆ ನಾನು ಕಲಬುರಗಿಯಿಂದ ಇಲ್ಲಿ ಮತಯಾಚನೆ ಮಾಡಲಿಕ್ಕೆ ಬಂದಿರುವುದು ರಾಜೀಗೌಡ್ರ ಒಂದು ಒಂದು ಕಳಕಳಿಯ ಒಂದು ಸರಳ ಜೀವನ ನೋಡಿ ಅವರು ಒಂದು ಅಭಿವೃದ್ಧಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಮತ್ತು ನನ್ನ ಭಾರತೀಯ ಜನತಾ ಪಕ್ಷದ ಒಂದು ಅಭಿಮಾನದಿಂದ ನಾನು ಯಾವುದೇ ಯಾವುದೇ ಹಣಕ್ಕೆ ಆಸೆ ಪಡೆದೇ ಯಾವುದೇ ವಾಹನಕ್ಕೆ ಆಸೆ ಪಡೆದೇ ಯಾವುದೇ ಆಸೆಯನ್ನು ಇಟ್ಕೊಳ್ಳದೆ ಒಂದು ಒಂದು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಇಲ್ಲಿ ಸುರ್ಪುರದಲ್ಲಿ ಏನೀಗ ಚುನಾವಣೆ ನಡೀತಾ ಇದೆ ಉಪ ಚುನಾವಣೆಯಲ್ಲಿ ರಾಜುಗೌಡರನ್ನ ಗೆಲ್ಲಿಸಿ ಒಂದು ರಾಯಚೂರಿನ ಲೋಕಸಭಾ ಅಭ್ಯರ್ಥಿ ಅಂಬರೀಶ್ ನಾಯ್ಕನವರನ್ನ ಗೆಲ್ಲಿಸಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಿ ಇಲ್ಲಿಂದ ತೆರಳ್ತೀನಿ ಅಂತಕ್ಕಂಥ ಮಾತನ್ನ ಘಂಟಾಘೋಷವಾಗಿ ಹೇಳ್ತೀನಿ ಮತ್ತು ರಾಜು ಗೌಡರನ್ನ ಅತಿ ಲೀಡ್ನಲ್ಲಿ ಗೆದಿಸ್ತೀನಿ ಅಂತಕ್ಕಂಥ ಮಾತನ್ನ ಆತ್ಮಸಾಕ್ಷಿಯಿಂದ ಸಾಕ್ಷಿಯಿಂದ ಹೇಳುವುದರ ಜೊತೆಗೆ ನಿಮ್ಮೆಲ್ಲಾ ಗ್ರಾಮದ ನಿವಾಸಿಗಳ ಪಾದಗಳಿಗೆ ನೆರೆಗೆ ಹೈ ಲೀಡ್ ನಲ್ಲಿ ಒಂದು ಹಿಂದುತ್ವವನ್ನು ಗಟ್ಟಿ ನೆಲೆಗೋಸ್ಕರ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಿ ಮಾಡೋದಕ್ಕೋಸ್ಕರ ರಾಜು ಗೌಡರನ್ನ ಆರಿಸಿ ಎರಡು ಪೀಕ್ ಬೆಳೆ ಎರಡು ಪೀಕ್ ಬೆಳೆ ಬೆಳೆಸಗೋಸ್ಕರ ಸುರಪುರದ ಅಭಿವೃದ್ಧಿಗೋಸ್ಕರ ಮತ ಕೊಡ್ಬೇಕಂತ ಹೇಳಿ ನಿವೇದನೆ ಮಾಡಿ ನನ್ನ ಮಾತನ್ನ मोटक बोलो भारत माता की बोलो भारत माता की बोलो नरेंद्र मोदी की बोलो नरेंद्र मोदी की अमरेश नायक की नरसिंह नायक की राजू गौड़ा नरसिंह नायक की धन्यवाद कैमरा लाल सिंह राठौड़ जो शिव राठौड़ मारनाल थंडा